puneeth rajkumar ಅವರು 1975 ಮಾರ್ಚ್ 15ರಂದು ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ದಂಪತಿಗಳಿಗೆ ಜನಿಸಿದ ಮುದ್ದಿನ ಕೊನೆಯ ಮಗ. ತಂದೆ ರಾಜ್ಕುಮಾರ್ ಅವರು ಎಷ್ಟು ದೊಡ್ಡ ನಟರಾದರೂ ಅವರ ಬಗ್ಗೆ ಹೇಳಲು ಪದವೇ ಇಲ್ಲ. ಅವರ ಬಗ್ಗೆ ಗೊತ್ತಿರದ ಕನ್ನಡಿಗರೂ ಇಲ್ಲ. ಪುನೀತ್ ಅವರ ನಿಜವಾದ ಹೆಸರು ಲೋಹಿತ್ ಕುಮಾರ್. ಹುಟ್ಟಿದ 6 ತಿಂಗಳಿಗೆ ಅವರು ಪ್ರೇಮದ ಕಾಣಿಕೆ ಎಂಬ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದರು. ನಮ್ಮ ಅಪ್ಪು ಅವರು ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲನಟನಾಗಿ ಅಭಿನಯವನ್ನು ಮಾಡಿದ್ದಾರೆ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಅಪ್ಪು ಅವರಿಗೆ 10ನೇ ವಯಸ್ಸಿನಲ್ಲಿ ನ್ಯಾಷನಲ್ ಅವಾರ್ಡ್ ಕೂಡ ದೊರಕಿತು. ಸರಳತೆ, ಪ್ರೀತಿ, ಅಭಿಮಾನಕ್ಕೆ ಇನ್ನೊಂದು ಹೆಸರೇ ನಮ್ಮ puneeth rajkumar. ಅಪ್ಪು ಅವರು ಪವರ್ ಸ್ಟಾರ್ ಪುನೀತ್ ಆಗುವ ಮೂಲಕ ಅಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿದರು.
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಅಪರೂಪದ ನಮ್ಮ ಮುತ್ತು ರತ್ನ, ಕರುನಾಡಿನ ಹೆಮ್ಮೆಯ ಕುಮಾರ, ಅಭಿಮಾನಿಗಳ ಪ್ರೀತಿಯ ರಾಜಕುಮಾರ. ಮಾಸ್ ಆದರೂ ಕ್ಲಾಸ್ ಆದರೂ ಅಭಿಮಾನಿಗಳು ಹೇಳುವುದು ಒಂದೇ, ಜೈಕಾರ ಕೂಗುವುದು ಒಂದೇ. ಕಲಾ ಸೇವೆಯ ಸರಸ್ವತಿ ಪುತ್ರ, ಸಮಾಜ ಸೇವೆಯ ಪ್ರೀತಿಯ ಪಾತ್ರ, ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಎನ್ನುವ ಮಾತಿಗೆ ಸಾಕ್ಷಿಯಾದ ಪ್ರತಿ ನಗುವಿನಲ್ಲೂ ಅಪ್ಪು ಸರ್ ಅಜರಾಮರ.
ಬೇಕು ನಿಮ್ಮ ಅಪ್ಪುಗೆ, ಒಂದೇ ಒಂದು ಅಪ್ಪುಗೆ.
ಹೋಗಿ ಬರ್ತೀನಿ ಅಂತ ಒಂದು ನಂಬಿಕೆ ಇದೆ, ಬರ್ತೀನಿ ವಾಪಸ್.